ಆರು ದಶಕಗಳ ಕಾಲ ರಾಷ್ಟಕ್ಕೆ ಸೇವೆ ಸಲ್ಲಿಸಿದ ಮಿಗ್ ಇಪ್ಪತ್ತೊಂದು ಯುದ್ದ ವಿಮಾನಕ್ಕೆ ಭಾರತೀಯ ವಾಯುಸೇನೆ ಚಂಡೀಗಢದಲ್ಲಿ ಇಂದು ವಿದಾಯ ಹೇಳಿತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಏರ್ ಚೀಫ್ ಮಾರ್ಷಲ್ ಎಪಿ ಸಿಂಗ್ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ರಾಜನಾಥ್ ಸಿಂಗ್ ಮಿಗ್ ಇಪ್ಪತ್ತೊಂದು ಕೇವಲ ಯುದ್ದ ವಿಮಾನವಲ್ಲ ರಾಷ್ಟೀಯ ಗೌರವದ ವಿಷಯವಾಗಿದೆ ಆರು ದಶಕಗಳ ಕಾಲ ವಾಯುಪಡೆಯ ಮಹತ್ವದ ಭಾಗವಾಗಿದ್ದ ಮಿಗ್ ಇಪ್ಪತ್ತೊಂದು ಅತಿ ದೀರ್ಘಕಾಲ ದೇಶ ರಕ್ಷಣೆಯಲ್ಲಿ ಸೇವೆ ಸಲ್ಲಿಸಿದ ಹೆಗ್ಗಳಿಕೆ ಹೊಂದಿದೆ ಎಂದು ಹೇಳಿದರು ಮಿಗ್ ಇಪ್ಪತ್ತೊಂದು ಯುದ್ದ ವಿಮಾನ ಹಲವಾರು ಗೌರವದ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು ಯುದ್ದದಿಂದ ಹಿಡಿದು ಆಪರೇಷನ್ ಸಿಂಧೂರದವರೆಗೆ ಕಾರ್ಯನಿರ್ವಹಣೆ ಮಾಡಿತ್ತು ಹನ್ನೊಂದು ಸಾವಿರಕ್ಕೂ ಅಧಿಕ ಮಿಗ್ ಇಪ್ಪತ್ತೊಂದು ಯುದ್ದ ವಿಮಾನಗಳನ್ನು ನಿರ್ಮಿಸಲಾಗಿತ್ತು ಈ ಮೂಲಕ ವಿಶ್ವದಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಿರ್ಮಾಣವಾದ ಯುದ್ದ ವಿಮಾನ ಎನ್ನುವ ಹೆಗ್ಗಳಿಕೆ ಹೊಂದಿತ್ತು ಎಂದು ತಿಳಿಸಿದರು ಮಿಗ್ ಇಪ್ಪತ್ತೊಂದು ಯುದ್ದ ವಿಮಾನವನ್ನುರರಲ್ಲಿ ಭಾರತೀಯ ವಾಯುಪಡೆಗೆ ಸೇರ್ಪಡೆಗೊಳಿಸಲಾಗಿತ್ತು ದೇಶದ ಮೊದಲ ಸೂಪರ್ ಸಾನಿಕ್ ಫೈಟರ್ ಜೆಟ್ ಆಗಿದ್ದ ಮಿಗ್ ಇಪ್ಪತ್ತೊಂದು ಹಾಗೂ ನಡೆದ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಮಹತ್ವದ ಪಾತ್ರ ನಿಭಾಯಿಸಿತ್ತು इस फाइटर जेट ने हर चुनौती का सामना किया और हर बार इस फाइटर जेट ने अपनी काबिलियत भी साबित की है साथियों जब मिग 21 की बात होती है अक्सर यह कहा जाता है कि भारतीय वायुसेना 60 साल पुराने विमान उड़ा रही थी मैं इस अवसर पर एक बहुत ही महत्वपूर्ण फैक्ट भी स्पष्ट कर देना चाहता हूं 1960 और के दशक में जो मिग 21 विमान हमारी आर्म फोर्सेस के पास आए थे वह बहुत पहले ही सेवा से बाहर हो चुके हैं और जो मिग 21 विमान आज तक हम उड़ा रहे थे वे मैक्सिमम 40 ईयर्स यानी 40 वर्ष पुराने हैं। चालीस साल की लाइफ टाइम ऐसे एयरक्राफ्ट के स्टैंडर्ड में बिल्कुल नॉर्मल है कई देशों में ऐसे फाइटर जेट्स को इतने ही टाइम तक एक्टिव रखा जाता है लेकिन मिग ट्वेंटी की एक खास बात यह है कि इसे तकनीकी रूप से हमेशा अपडेट रखा गया है और हमारे एयरफोर्स के अधिकारियों और जवानों ने और ने का इस काम को किया है